ಪ್ರೀಮಿಯರ್ ಶುರು ಆಗಿತ್ತು ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅಂತ ಕೇಳ್ಬಿಟ್ವಿ ಹೌಸ್ಫುಲ್ ಆಗಿತ್ತು ಅಂತ ತುಂಬಾ ಎಂಜಾಯ್ ಮಾಡ್ತಿದ್ರು ಅಂತ ಹೇಗಿತ್ತು ಮೈಸೂರು ಮೈಸೂರು ರೆಸ್ಪಾನ್ಸ್ ತುಂಬಾ ಅದ್ಭುತವಾಗಿತ್ತು ಅದರ ವಿಡಿಯೋಸ್ ಕೂಡ ಎಲ್ಲ ಹೊರಗೆ ಬರ್ತಾ ಇದೆ ಅಂದ್ರೆ ಖುಷಿಯೇ ಆಗುತ್ತೆ ಪ್ರೀಮಿಯರ್ ಶೋಗೆ ಜನ ಅಂದರೆ ನಾವು ಪ್ರತಿ ಸತಿ ಕೆಲಸ ಮಾಡ್ಕೊಂಡು ಬರೋದು ಇದೇ ಕಾರಣಕ್ಕೆ ಮೋಸ್ಟ್ಲಿ ಇದು ಮೊದಲನೇ ಎರಡನೇ ಆಗೋಲ್ಲ ಈ ಒಂದು ವಾರ ಮುಂಚೆ ಪ್ರೀಮಿಯರ್ ಪೇಡ್ ಪ್ರೀಮಿಯರ್ ಮಾಡಿ ಅದಕ್ಕೆ ಕಾಸು ಕೊಟ್ಟು ಜನ ಬರ್ತಾರೆ ಅನ್ನೋದು ಪ್ರಾಬಬ್ಲಿ ಇವಾಗ ಹಿಂದಿನ ಸಿನ್ಮಾಗಳಾಗಿರ್ಬೋದು ಅಥವಾ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಟ್ರೈಲರ್ ಅಥವಾ ನಮ್ಮ ಮಿರಾಕಲ್ ಸಾಂಗ್ ಎಲ್ಲ ಏನು ಕ್ರಿಯೇಟ್ ಮಾಡಿದೆ ಇಂಪ್ಯಾಕ್ಟು ಅದರಿಂದ ಪ್ರಾಬಬ್ಲಿ ಟಿಕೆಟ್ಸ್ಗಳು ಬುಕ್ ಆಗ್ತಾಯಿದೆ ನಿನ್ನೆ ಮೈಸೂರದಾಗಿರ್ಬೋದು ನಾಳೆ ದಾವಣಗೆರೆದಾಗಿರ್ಬೋದು ಎಲ್ಲವೂ ಅದ್ಭುತವಾಗಿ ಸಿನ್ಮಾಗಳು ಇದಾಗ್ತಾ ಇದೆ ಮೀಡಿಯಾಗೆ ಸ್ಪೆಷಲ್ ಪ್ರೀಮಿಯರ್ ಶೋ ಮಾಡಿದ್ದೆಸ್ಪಾನ್ಸ್ ಅಂದರೆ ಫಸ್ಟ್ ಭಯ ಕಳ್ಕೊಂಡ್ಬಿಡ್ಬೇಕಿತ್ತು ಸರ್ ಈ ನಿಮ್ಗೆ ತೋರಿಸೋವರ್ಗು ನಮ್ಗೆ ಭಯ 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 ಇರುತ್ತೆ ಫಸ್ಟ್ ಅದಕ್ಕೆ ಫಸ್ಟ್ ಈ ಭಯ ಬೇಗ ಕಳ್ಕೊಂಡ್ಬಿಡೋಣ ಅವಾಗ ಅಟ್ಲೀಸ್ಟ್ ನಿಮ್ಮ ರೆಸ್ಪಾನ್ಸ್ಗಳು ನೋಡ್ಕೊಂಡು ನಾವು ಮುಂದಕ್ಕೆ ಇನ್ನೂ ಆಗಿ ನುಗ್ಬೋದು ಅಂತ ಸಿನಿಮಾ ಮೇಲೆ ನಮ್ಗೆ ತುಂಬ ನಂಬಿಕೆ ಇದೆ ಆ್ಯಂಡ್ ಎಷ್ಟು ಒಳ್ಳೆ ಸಿನಿಮಾ ಬಂದಾಗ ಅದು ಜನ ರೀಚ್ ಆದಾಗ ಆ್ಯಂಡ್ ಅದು ಎಲ್ಲೋ ಒಂದು ಕಡೆ ಸಿನಿಮಾ ಮ್ಯಾಜಿಕ್ ಕ್ರಿಯೇಟ್ ಮಾಡಿದಾಗ ಐ ಥಿಂಕ್ ನೋ ಒನ್ ಕ್ಯಾನ್ ಸ್ಟಾಪ್ ಆ್ಯಂಡ್ ಸಿನಿಮಾ ಮಾಡಿರೋದು ಕೂಡ ಅದಕ್ಕೇನೆ ಇವತ್ತಿಲ್ಲ ಅಂದರೆ ನಾಳೆ ಬರ್ಬೇಕು ನಾಳೆ ನಾಡಿ ಬರಲೇಬೇಕು ನಿಮ್ಮ ಮುಂದೆ ಹಾಗಾಗಿ ಇವತ್ತೇ ತೋರಿಸ್ಬಿಟ್ಟು ನಿಮ್ಮ ರೆಸ್ಪಾನ್ಸ್ ಎಲ್ಲ ನೋಡಿ ಖುಷಿ ಆಯ್ತಂದ್ರೆ ಈಗಲ್ಲ ಒಬ್ಬರೇ ನೋಡ್ಬೇಕು ಈಗ ಒಂದಿಷ್ಟು ಏನೇನಾಗುತ್ತೆ ಅಂತ ದೀಕ್ಷಿತ್ ಅವರು ಪ್ರತಿ ಸಿನಿಮಾದಲ್ಲಿ ಏನೋ ಒಂದು ಡಿಫ್ರೆಂಟ್ ಕಥೆಯನ್ನು ಚೂಸ್ ಮಾಡಿ ಬರ್ತಾರೆ ನಿಮ್ಮ ಕಥೆಗಳು ಆಯ್ಕೆನೂ ಹಾಗೆ ಇರುತ್ತೆ ರೆಸ್ಪಾನ್ಸ್ ಅದಕ್ಕೆ ಅದೇ ರೀತಿ ಇರುತ್ತೆ ಆ ನಿಟ್ಟಿನಲ್ಲಿ ಇದು ಮತ್ತೊಂದು ಎಕ್ಸ್ಪೆರಿಮೆಂಟ್ ಅಂತ ಅನಿಸ್ತದೆ ಸರ್ ಅಂದರೆ ನಾನು ಪ್ರತಿ ಮಾತು ಕೊಟ್ಟ ಹಾಗೆ ಬೇರೆ ಬೇರೆ ಪಾತ್ರಗಳು ಮಾಡ್ತೀನಿ ಬೇರೆ ಬೇರೆ ಸಿನಿಮಾ ಜೊತೆ ಬರ್ತೀನಿ ಅಂತ ಅಂದಾಗ ಎಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ರೋ ಇಲ್ವೋ ಗೊತ್ತಿಲ್ಲ ಕೇಳಿಸ್ಕೊಳ್ಳೋರು ಬಟ್ ನಾನಂತೂ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದೆ ಅದನ್ನು ಆ್ಯಂಡ್ ಅದು ನೀವು ಸಿನಿಮಾ ಟು ಸಿನಿಮಾ ನೋಡ್ತಾ ಇದ್ದೀರಾ ಎಲ್ಲೋ ಒಂದು ಕಡೆ ಇಂಥ ಒಂದು ಜಾನರಿಗೆ ಅಥವಾ ಇಂಥ ಒಂದು ಪಾತ್ರಕ್ಕೆ ಸೀಮಿತವಾಗಿದೆ ಎಲ್ಲ ಆಡಿಯನ್ಸ್ನೂ ಮುಟ್ಟಬೇಕು ಅನ್ನೋದು ಈಗ ನೀವು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸಿನಿಮಾ ನೋಡಿದ್ರೆ ನನ್ನ ನನ್ನ ಹಿಂದಿನ ಸಿನಿಮಾಗೆ ಕಂಪೇರ್ ಮಾಡಿ ಮಾತಾಡ್ತೀನಿ ನಾನೀಗ ಬ್ಲಿಂಕ್ ಸಿನಿಮಾ ನೋಡಿದಾಗ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸಿನಿಮಾ ನೋಡಿದಾಗ ಬ್ಲಿಂಕ್ ಸಿನಿಮಾ ಎಲ್ಲರಿಗೂ ಸಲ್ಲುವಂಥ ಸಿನಿಮಾ ಅಲ್ಲ ಎಲ್ಲ ಒಂದು ಕಡೆ ಕೆಲವ್ರಿಗೆ ಅರ್ಥ ಆಗಲ್ಲ ಕೆಲವ್ರಿಗೆ ತುಂಬ ಯೋಚನೆ ಮಾಡಬೇಕು ಅಥವಾ ಇದು ಇದು ಸರಿ ಆಗಲ್ಲ ಇದು ಅಂತ ಅನಿಸ್ತಿತ್ತು ಇನ್ನೊಂದು ಜನರಿಗೆ ತುಂಬ ಇಷ್ಟ ಆಯಿತು ಒಳ್ಳೆ ಸಬ್ಜೆಕ್ಟ್ ಇದು ಅಂತ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಬಂದಾಗ ಒಂದು ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಬಂದು ಕೂತ್ಕೊಂಡು ನೋಡುವಂಥ ಸಿನಿಮಾ ಆ್ಯಂಡ್ ಎಲ್ರಿಗೂ ಸಲ್ಲುವಂಥ ಸಿನಿಮಾ ಎಲ್ಲರಿಗೂ ಅರ್ಥ ಆಗುವಂಥ ಸಿನಿಮಾ ಆ್ಯಂಡ್ ಎಲ್ಲರೂ ಒಂಥರ ಮಜಾ ಮಾಡ್ಕೊಂಡು ಹೋಗುವಂಥ ಸಿನ್ಮಾ ಸೊ ಹಾಗಾಗಿ ಎಲ್ಲ ಆಡಿಯನ್ಸ್ನು ಮುಟ್ಟಬೇಕು ಅನ್ನೋದು ನನ್ನ ಒಂದು ಇದಾಗಿತ್ತು ಅಂಡ್ ಅದ್ರ ಜೊತೆಗೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸಬ್ಜೆಕ್ಟ್ ಏನಂದ್ರೆ ನಾನು ತುಂಬಾ ಫ್ಯಾಮಿಲಿ ಹತ್ರ ಸರ್ ಯಾಕಂದ್ರೆ ನಾನು ಸೀರಿಯಲ್ ಮಾಡ್ಕೊಂಡ್ ಬಂದವನು ಸೊ ಸೀರಿಯಲ್ ಮಾಡಿದ್ರಿಂದ ನಾನು ಮನೆ ಮನೆಗೆ ಹೋಗ್ತಿದ್ದೆ ಸೊ ಫ್ಯಾಮಿಲಿ ಗೊತ್ತು ನಾನು ಸೊ ಅವ್ರೆಲ್ಲರೂ ಬಂದು ನೋಡುವಂತ ಸಿನಿಮಾ ಯಾವ್ದಾದ್ರು ಒಂದು ಆಗ್ಬೇಕು ಅನ್ನೋದಿತ್ತು ಅದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸೊ ಎಲ್ಲರೂ ಬಂದು ನೋಡುವಂತ ಸಿನಿಮಾ ಮೋಸ್ಟ್ಲಿ ನಿಮ್ಗೆ ಅನ್ಸುತ್ತೆ ನೀವು ಇನ್ನು ರೀಸೆಂಟ್ ಆಗಿ ಒಂದು ರಿಯಲ್ ರಾಬರಿ ಆಗಿತ್ತು ಅವರು ಸಿಕ್ ಈ ಸಿನಿಮಾದ ಒಂದು ಸ್ವಲ್ಪ ಇದು ಎರಡು ಸಾಮ್ಯತೆ ಇದೆ ಸರ್ ಸಿನಿಮಾ ಹೇಗಾಗುತ್ತೆ ಅಂದರೆ ಇಟ್ಸ್ ಎ ರಿಫ್ಲೆಕ್ಷನ್ ಆಫ್ ದ ಸೊಸೈಟಿ ಸೊ ನಾವು ಮಾಡಿರುವ ಕಥೆನೂ ಏನಂದರೆ ಒಂದಿಷ್ಟು ಕಡೆ ಇನ್ಫ್ಲಯೆನ್ಸ್ ಆಗಿಬಿಟ್ಟೇ ಮಾಡಿರುವಂಥದ್ದು ನಾವು ನಿಜವಾದ ಕಥೆಗಳು ಒಂದಿಷ್ಟು ನೋಡಿ ಅದನ್ನು ಪ್ರೇರತ ಪ್ರೇರ ಇನ್ಫ್ಲುಯೆನ್ಸ್ ಆಗಿ ಮಾಡಿರುವಂಥ ಸಿನಿಮಾ ಸೊ ಸಿನಿಮಾ ಇಸ್ ಸೊಸೈಟಿ ಸೊಸೈಟಿ ಈಸ್ ಸಿನಿಮಾ ಸೊ ಸೊಸೈಟಿಲಿ ಏನು ನಡೀತಿದೆ ಸಿನಿಮಾ ತೋರಿಸ್ತೀವಿ ಆ್ಯಂಡ್ ಸಿನಿಮಾ ಏನು ನಡುತ್ತಿದೆ ಸೊಸೈಟಿಲ್ಲಿ ಆಗ್ತಾ ಇರುತ್ತೆ ಕೆಲವು ಕೆಲವೊಸತಿ